Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನ ವಂದಿಸುತ್ತೇನೆ. ಕೀರ್ತನೆಗಳು ಎಂಬತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಪ್ರಸನ್ನ ಮುಖದಿಂದ ನೋಡು, ಆಗ ಉದ್ಧಾರವಾಗುವೆವು ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನ ಆತ್ಮನು ಈ ಮುಂಜಾನೆ ವೇಳೆಯಲ್ಲಿ ಆತನ ನಮ್ಮೊಟ್ಟಿಗೆ ಈ ರೀತಿಯಾಗಿ ಮಾತನಾಡುವವನಾಗಿದ್ದಾನೆ. ಏನೆಂದರೆ, ದೇವರೇ, ನೀನು ನನ್ನನ್ನ ಏನ್ ಮಾಡು, ನಿನ್ನ ಪ್ರಸನ್ನ ಮುಖದಿಂದ ನನ್ನ ನೋಡು ಸ್ವಾಮಿ, ಆಗ ನಾನೇನಾಗುವೆನು, ಅಭಿವೃದ್ಧಿ ಆಗುವೆನು ಎಂದು ವಚನವು ಬರೆಯಲ್ಪಟ್ಟಿದೆ. ಪ್ರೀತಿಯುಳ್ಳ ದೇವ ಜನರೇ, ನಮ್ಮ ಜೀವಿತದಲ್ಲಿ ಕರ್ತನ ಪ್ರಸನ್ನತೆ ಅನ್ನುವಂತಹದ್ದು ತುಂಬಾ ಮುಖ್ಯವಾಗಿರುವಂತಹ ಒಂದು ಕಾರ್ಯವಾಗಿದೆ. ದೇವರ ಪ್ರಸನ್ನತೆ ಅನುದಿನವೂ ನಮ್ಮನ್ನು ನಡೆಸುವಂತಹದ್ದು, ಕರ್ತನ ಪ್ರಸನ್ನತೆ ನಮ್ಮ ಮುಂದುಗಡೆಯಲ್ಲಿ ಹೋಗುವಂತಹದ್ದು, ಕರ್ತನ ಪ್ರಸನ್ನತೆ ಅನುದಿನವೂ ನಮ್ಮನ್ನ ಬಲಪಡಿಸುವಂತಹದ್ದು. ನಾವು ಕುಗ್ಗಿ ಹೋಗಿರುವಂತಹ ಸಮಯದಲ್ಲಿ, ಬಿದ್ದು ಹೋಗಿರುವಂತಹ ಸಮಯದಲ್ಲಿ ಕರ್ತನ ಪ್ರಸನ್ನತೆ ಅನುದಿನವೂ ನಮ್ಮನ್ನ ಅದೇನ್ ಮಾಡುವಂತದ್ದಾಗಿದೆ, ಬಲಪಡಿಸುವಂತದ್ದಾಗಿದೆ. ದೇವರ ಪ್ರಸನ್ನತೆ ಇಸ್ರಾಯೇಲರ ಮುಂದೆ ಹೋಗುವಾಗ ಜನರು ಏನ್ ಮಾಡ್ತಾ ಇದ್ರು, ಎದ್ದು ಹೋಗ್ತಾ ಇದ್ರು. ಯಾವಾಗ ದೇವರ ಪ್ರಸನ್ನತೆ ಅಲ್ಲಿರ್ತಾ ಇತ್ತು, ಆಗ ಜನರು ಆ ಸ್ಥಳದಲ್ಲಿ ನಿಂತು ಬಿಡಾರಗಳನ್ನ ಹಾಕಿಕೊಳ್ತಾ ಇದ್ರು. ಅದೇ ಪ್ರಕಾರವೇ ಇವತ್ತು ನಮ್ಮ ಮುಂದೆ ದೇವರೇ, ನಿನ್ನ ಪ್ರಸನ್ನತೆನ ನನ್ನ ಮುಂದೆ ಹೊರಡಿಸು ಸ್ವಾಮಿ, ನಿನ್ನ ಪ್ರಸನ್ನತೆ ನನ್ನ ಮುಂದೆ ಹೋಗ್ಬೇಕು, ನನ್ನ ಮಾರ್ಗಗಳನ್ನು ಸರಾಗ ಮಾಡ್ಬೇಕು, ನನ್ನ ಜೀವಿತದಲ್ಲಿ ಇರುವಂತಹ ಎಲ್ಲ ವಿಧವಾದ ತಡೆಗಳನ್ನು ನೀಗಿಸ್ಬೇಕು, ಆಗ ನಾನು ಉದ್ಧಾರ ಆಗ್ತೇನೆ, ಆಗ ನಾನು ಅಭಿವೃದ್ಧಿ ಆಗ್ತೇನೆ ಎಂದು ಕರ್ತನಿಗೆ ನಮ್ಮನ್ನ ಒಪ್ಪಿಸಿಕೊಡುವಾಗ, ಕರ್ತನಿಗೆ ನಮ್ಮನ್ನ ನಾವು ಬಿಟ್ಟುಕೊಡುವಾಗ ದೇವರು ತನ್ನ ಪ್ರಸನ್ನ ಮುಖದಿಂದ ಆತನು ಏನ್ ಮಾಡುವವನಾಗಿದ್ದಾನೆ, ನಮ್ಮನ್ನ ದೃಷ್ಟಿಸಿ ನೋಡಿ ನಮ್ಮನ್ನ ಅಭಿವೃದ್ಧಿ ಪಡಿಸುವವರು ಆತನಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನ್ಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನ ನೋಡುವ ಜನಗಳನ್ನು ಸಂಧಿಸು ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕಾರ್ಯವನ್ನ ಮಾಡಿ, ನಿನ್ನ ಪ್ರಸನ್ನತೆಯನ್ನ ಸುರಿಸಿ ಅಭಿವೃದ್ಧಿ ಪಡಿಸು. ಅದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್, ಆಮೇನ್.